ಇವತ್ತು ನಿನ್ನೆ ಮಂಗಳೂರಿನಲ್ಲಿ ನಡೆದಂಥ ಒಂದು ಘಟನೆಯ ಬಗ್ಗೆ ಭಾರತೀಯ ಜನತಾ ಪಾರ್ಟಿಯ ಮಂಗಳೂರು ನಗರ ದಕ್ಷಿಣದ ಯುವ ಮೋರ್ಚಾದ ಅಧ್ಯಕ್ಷರಾಗಿರುವಂಥ ಅಶ್ವಿತ್ ಕೊಟ್ಟಾರಿ ಮತ್ತು ಅವರ ನೇತೃತ್ವದಲ್ಲಿ ಯುವ ಮೋರ್ಚಾದ ಕಾರ್ಯಕರ್ತರು ಮೊನ್ನೆ ಮಾನ್ಯ ಪ್ರಧಾನಮಂತ್ರಿಗಳು ಸಂಚರಿಸಿದಂಥ ರಸ್ತೆ ಆದಂಥ ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತದಿಂದ ಉರ್ವ ಸ್ಟೋರಿಗೆ ಸಂಚರಿಸಿದಂಥ ಮುಖ್ಯ ರಸ್ತೆಯಲ್ಲಿ ಆ ಚಿಲಿಂಬಿಯ ಭಾಗದಲ್ಲಿ ಅಲ್ಲಿ ಮುಖ್ಯ ರಸ್ತೆಯಲ್ಲಿ ಮತಯಾಚನೆಯನ್ನು ಮಾಡ್ತಾಯಿದ್ರು. ಆ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಕಾಂಗ್ರೆಸ್ ಕೆಲವಾರು ಕಾರ್ಯಕರ್ತರು ಬಂದು ನೀವು ಇಲ್ಲಿ ಮತಯಾಚನೆಯನ್ನು ಮಾಡಬಾರ್ದು ಅಂತೇಳಿ ಯುವ ಮೋರ್ಚಾದ ಕಾರ್ಯಕರ್ತರೊಂದಿಗೆ ಅವರು ಒಂದು ಗಲಾಟೆಯನ್ನು ಒಂದು ರೀತಿಯಲ್ಲಿ ಅದನ್ನು ತಡೆಯುವಂಥ ಪ್ರ ಪ್ರಯತ್ನವನ್ನು ಮಾಡಿದರು. ಹಾಗಾಗಿ ಆ ಸಂದರ್ಭದಲ್ಲಿ ಸರಿಯಾದ ಸಂದರ್ಭದಲ್ಲಿ ನಾನಲ್ಲಿ ಮುಟ್ಟಿದೆ. ಯಾಕಂದರೆ ಅರ್ಧ ಗಂಟೆ ನಂತರ ಮತಯಾಚನೆ ಮಾಡುವಂಥ ಸಂದರ್ಭದಲ್ಲಿ ನನ್ನನ್ನು ಕರಿತಾ ಇದ್ರು ಯುವ ಮೋರ್ಚಾದ ಕಾರ್ಯಕರ್ತರು, ನಾನಲ್ಲಿ ಮುಟ್ಟಿದೆ. ನಾನಲ್ಲಿ ಮುಟ್ಟುವಾಗ ಈ ಇದು ಪ್ರಾರಂಭ ಆಗಿದೆ. ಪ್ರಾರಂಭ ಆದ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಿದ್ದೇನೆ, ಇದು ಸಾರ್ವಜನಿಕ ರಸ್ತೆ. ನಾವು ಮಂಗಳೂರಿನಲ್ಲಿರುವಂಥ ಎಲ್ಲ ಕ್ಷೇತ್ರ, ಆ ಕ್ಷೇತ್ರದ ಹೊರಗಡೆ ಇರುವಂಥ ಮುಖ್ಯ ರಸ್ತೆಗಳಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ನಾವು ಮತಯಾಚನೆಯನ್ನು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ನ ಅಭ್ಯರ್ಥಿಯವರು ಕೂಡ ಮಾಡಿದ್ದಾರೆ. ಹಾಗಿರುವಾಗ ಇವತ್ತು ಈ ಮುಖ್ಯ ರಸ್ತೆಗಳಲ್ಲಿ ಸಾರ್ವಜನಿಕರ ಸ್ಥಳಗಳಲ್ಲಿ ಯಾಕೆ ಮತಯಾಚನೆಯನ್ನು ಮಾಡಬಾರ್ದು? ಅಲ್ಲ, ಇಲ್ಲಿ ಹತ್ತಿರವೇ ನಮ್ಮ ದೇವಸ್ಥಾನ ಇದೆ ಅಂತ ಹೇಳುವಂಥದ್ದನ್ನು ಅವರು ಮಾಡಿದರು. ದೇವಸ್ಥಾನದ ಬೇರೆ ಬೇರೆ ಲೈಟಿಂಗನ್ನು ಇಲ್ಲಿ ಹಾಕಿದ್ದೇವೆ. ಲೈಟಿಂಗನ್ನು ಅವರು ಹಾಕಿದ್ದು ಸಾರ್ವಜನಿಕ ಜಾಗದಲ್ಲಿ. ಅಲ್ಲಿ ಏನೋ ಕಟೌಟನ್ನು, ದೇವರ ಕಟೌಟನ್ನು ಯಾರೋ ಹಾಕಿದ್ದು ಅದು ಸಾರ್ವಜನಿಕ ಜಾಗದಲ್ಲಿ. ಹಾಗಾಗಿ ಸಾರ್ವಜನಿಕ ಜಾಗದಲ್ಲಿ ಯಾರೋ ಒಬ್ಬರು ಕಟೌಟ್ ಹಾಕ್ತಾರೆ ಅಂತ ಹೇಳಿದ್ರೆ, ನಾಳೆ ಒಂದು ದೇವಸ್ಥಾನದ ಕಟೌಟು ಅಥವಾ ಏನಾದರೂ ಹಂಪನಕಟ್ಟೆಯಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ ನಾವು ಹಂಪನಕಟ್ಟೆಯ ಪ್ರಮುಖ ಸಾರ್ವಜನಿಕ ಜಾಗದಲ್ಲಿ ಮತಯಾಚನೆ ಮಾಡಲಿಕ್ಕಿಲ್ವೋ? ಕಟೌಟ್ ಹಾಕಿದ ಜಾಗ ಅವ್ರದ್ದಾಗಲ್ಲ, ಅದು ಸರ್ಕಾರಿ ಜಾಗ ಅದು. ಹಾಗಾಗಿ ಯಾವುದೇ ದೇವಸ್ಥಾನದ ಒಳಗಡೆ ಹೋಗಿ ಮತ ಕೇಳಬೇಕಾದಂಥ ಪರಿಸ್ಥಿತಿ ನಮ್ಗೆ ಬಂದಿಲ್ಲ. ನಮಗೆ ಅನುಭವ ಇದೆ, ಕಳೆದ ಹಲವಾರು ವರ್ಷಗಳಿಂದ ಚುನಾವಣೆ ಮಾಡಿಕೊಂಡ ಅನುಭವ ಇದೆ. ನಾವು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಎಲ್ಲಿಯೂ ಕೂಡ ಹೋಗಿ ಮತಯಾಚನೆ ಮಾಡಿಲ್ಲ. ನಾನಿವತ್ತು ಒಂದು ಕಾಂಗ್ರೆಸ್ನವರಿಗೆ ಒಂದು ಸವಾಲು ಹಾಕ್ತೇನೆ. ಅವರ ದೇವಸ್ಥಾನದ, ಅವರು ಹೇಳಿದಂಥ ದೇವಸ್ಥಾನ, ಆ ದೇವಸ್ಥಾನದ ಒಳಗಡೆ ಮಂದಿರದೊಳಗಡೆ ಹತ್ತೈವತ್ತು ಕಡೆಗಳಲ್ಲಿ C C T V camera ಇದೆ. ನಾನಿರ್ಬೋದು, ನಮ್ಮ ಕಾರ್ಯಕರ್ತರು ಆ ಸಿ ಸಿ ಟಿ ವಿಯಲ್ಗಳು ಎಲ್ಲಾದರೂ ಒಂದು ಕಂಡ್ರೆ ನಮ್ಮ ಮೇಲೆ ಯಾವುದೇ ರೀತಿಯ ನೀವು ಕಾನೂನಿನ ಕ್ರಮಗಳನ್ನು ಚುನಾವಣಾ ಆಯೋಗದಿಂದ ಹಿಡಿದು ಯಾರು ಕೂಡ ಪಡ್ಕೊಳ್ಳಿಕ್ಕೆ ತಯಾರಿ ತಯಾರು ನಾನು. ಆದರೆ ಇದನ್ನು ರಸ್ತೆಯಲ್ಲಿ ಅವರು ದೇವಸ್ಥಾನದ ಕಾರ್ಯಕ್ರಮ ಒಳಗಡೆ ಆಗ್ತಾ ಇರುವವರಿಗೆ ರಸ್ತೆಯ ಮಾರ್ಗದಲ್ಲಿ ಬಂದು ಅವರು ತಡೆಯುವಂಥ ಅವಶ್ಯಕತೆ ಏನಿತ್ತು?
ಅಲ್ಲಿಂದ ಒಂದು ಐನೂರು ಆರುನೂರು ಫೀಟ್ ಆದರೂ ರಸ್ತೆಯಲ್ಲಿ ದೇವಸ್ಥಾನದಕ್ಕಿಂತ ನಾವು ದೂರ ಇದ್ದೇವೆ. ಹಾಗಾಗಿ ಒಟ್ಟು ಹತಾಶರಾಗಿದ್ದಾರೆ ಅವರು. ಮೊನ್ನೆ ನರೇಂದ್ರ ಮೋದಿಜಿ ಬಂದ ನಂತರ, ಆ ಜನವನ್ನು ಕಂಡ ನಂತರ ಕಾಂಗ್ರೆಸ್ ಸೋಲೊಪ್ಪಿಕೊಂಡಿದೆ. ಎಲ್ಲ ಕಡೆಗಳಲ್ಲಿ ಅಲ್ಲಿ ಸಾರ್ವಜನಿಕರು ರೋಡ್ ಹುಡುಕೇಂದ್ರ ನಿಕ್ಲೆದಾಗಿ ಅಂತೇಳಿ ಕಾಂಗ್ರೆಸ್ನವರಿಗೆ ಹೇಳಿದಂಥ ಹತ್ತಾರು ವಿಡಿಯೋಗಳನ್ನು ನಾನು ತೋರಿಸಬಲ್ಲೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಹತಾಶರಾಗಿದ್ದಾರೆ. ನರೇಂದ್ರ ಮೋದಿಜಿಯವರ ಅಪ್ಕೆ ಬಾರ್ ಚಾರ್ ಸೋ ಪಾರ್ ಅಂತ ಹೇಳುವಂಥದ್ದು ಗ್ಯಾರಂಟಿ ಆಗಿದೆ. ಅದರ ಒಟ್ಟಿಗೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರು ಗೆಲ್ಲೋದು ಗ್ಯಾರಂಟಿ ಆಗಿದೆ. ಹಾಗಾಗಿ ಹತಾಶರಾಗಿ ಈ ರೀತಿ ಅಲ್ಲಸಲ್ಲದ ಆರೋಪಗಳನ್ನು ಹಾಕಿ ಜನರ ಮನಸ್ಸು ಪರಿವರ್ತನೆ ಮಾಡುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಒಂದು ಮಾತನ್ನು ಹೇಳ್ತೇನೆ, ಕಾಂಗ್ರೆಸ್ನವ್ರ ಹತ್ರ ಯಾವುದಾದ್ರು ದಾಖಲೆಗಳಿದ್ರೆ, ನಾನು ದೇವಸ್ಥಾನದ ಒಳಗಡೆ ಬಂದದ್ದು ದಾಖಲೆಗಳಿದ್ರೆ ಅವರು ಬಹಿರಂಗಪಡಿಸಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ನಿನ್ನೆ ಘಟನೆಯ ಬಗ್ಗೆ ಅಧಿಕಾರಿಗಳು ನೋಟಿಸ್ ಮಾಡಿದ್ದಾರೆ. ನನಗೆ ಬಹಳ ಆಶ್ಚರ್ಯ ಆಯಿತು. ಚುನಾವಣೆ ಆಯೋಗದವರು ನೋಟಿಸ್ ಮಾಡಿದ ನೋಟಿಸಲ್ಲಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ಮತಯಾಚನೆ ಮಾಡ್ತಾ ಇದ್ದೀರಿ, ಅಲ್ಲಿ ಗೊಂದಲಗಳಿಗೆ ಕಾರಣ ಆಗಿದೆ, ಇದಕ್ಕೆ ಉತ್ತರ ಕೊಡಿ ಅಂತೇಳಿ ಚುನಾವಣೆ ಆಯೋಗನೇ ಹೇಳಿದೆ. ಆ ಪತ್ರ ಬೇಕಾದ್ರೆ ಈಗ ಕಾರಲ್ಲಿ ಇದೆ ನನಗೆ, ಮತ್ತು ಬೆಳಿಗ್ಗೆ ಮನೆಯಲ್ಲಿ ಬಂದಿದ್ದು. ಅದರಲ್ಲೇ ಅವರು ಒಪ್ಪಿಕೊಂಡಿದ್ದಾರೆ. ಚುನಾವಣೆ ಆಯೋಗ itself they have declared it is public place, ಸಾರ್ವಜನಿಕ ಸ್ಥಳ. ನಾನು ಬೇಕಾದ್ರೆ ಮತ್ತೆ ನಾನು ಫೇಸ್ಬುಕ್ಕಲ್ಲೇ ನಿಮಗೆ ಯಾರಿಗಾದ್ರೂ ಕೊಡ್ತೇನೆ. ಹಾಗಾಗಿ ಸಾರ್ವಜನಿಕ ಸ್ಥಳ ಅಂತೇಳಿ ಚುನಾವಣೆ ಆಯೋಗ ನೋಟಿಸ್ ಮಾಡಿದ್ದಾರೆ, ಉತ್ತರ ಕೊಡ್ತೇನೆ ಅಂತ ನೋಟಿಸ್ಗಳು ಅಥವಾ ಅದಕ್ಕೆ ಪೂರಕವಾಗಿ ಸರ್ಕಾರ ಇದೆ ಅಂತೇಳಿ ಎಫ್ ಐ ಆರ್ ಮಾಡಿದರು, ಅದಕ್ಕೆಲ್ಲ ನಾವು ಹೆದರೋರಲ್ಲ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ಆದದ್ದು ನಾವು ನೋಡಿದ್ದೇವೆ. ಜೆರೋಸೋ ಶಾಲೆ ಹತ್ರ ನಾನೊಬ್ಬ ಇದ್ದದ್ದು, ಭರತ್ ಶೆಟ್ಟರ್ ಮತ್ತು ಶರಣ್ ಪಂಪೆಲ್ ಅವರು ಎಫ್ ಐ ಆರ್ ಮಾಡಿದ್ರು. ಅವರು ಮಾಡ್ತಾರೆ, ಅವರಿಗೆ ಅವರಿಗೆ ಅಭ್ಯಾಸ ಆಗೋದು. ಹಾಗಾಗಿ ಅದಕ್ಕೆ ಯಾವುದಕ್ಕೂ ನಾವು ಭಾರತೀಯ ಜನತಾ ಪಾರ್ಟಿಯವರು, ನಾವು ಕಾರ್ಯಕರ್ತರು, ನಮ್ಮ ಪರಿವಾರದ ಕಾರ್ಯಕರ್ತರು, ನಾವು ಹಿಂಜರಿಯುವುದಿಲ್ಲ, ಹೆದರಲ್ಲ, ಅದಕ್ಕೆ ಉತ್ತರ ಕೊಡ್ತೇವೆ. ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.